Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ, ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ. ರೈತರ ಪಾಲಿಗೆ ಮರೀಚಿಕೆಯಾಗಿದೆಯಾ? ಅನ್ನದಾತನ ಕಣ್ಣಿಗೆ ಸರ್ಕಾರ ಮಣ್ಣೆರಚಿದೆಯಾ? ಹೌದು ಎನ್ನುತ್ತಿದ್ದಾರೆ ಶಿಡ್ಲಘಟ್ಟದ ರೈತ ಮುಖಂಡರು. ಸುದ್ದಿಯ ಮುಖ್ಯಾಂಶ: ಬಜೆಟ್ ಎಂಬುದು ಕೇವಲ ಬೆಣ್ಣೆ ಸವರುವ ಕೆಲಸ. ಹೀಗೆಂದು ಕೇಂದ್ರ ಸರ್ಕಾರದ ವಿರುದ್ಧ ಶಿಡ್ಲಘಟ್ಟ ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಎಸ್ಎಂ ರವಿಪ್ರಕಾಶ್ ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ. ದೇಶಕ್ಕಾಗಿ ಪ್ರಾಣಕೊಟ್ಟ ಏಳುನೂರ ಎಂಬತ್ತೆರಡು ರೈತರ ಬಲಿದಾನಕ್ಕೆ ಬೆಲೆ ಇಲ್ಲದಂತಾಗಿದೆ ಎಂಬುದು ಇವರ ಗಂಭೀರ ಆರೋಪ. ವಿಶ್ಲೇಷಣೆ: ಕೈಕೊಟ್ಟ ನದಿ ಜೋಡಣೆ ಯೋಜನೆ, ಮರೆಯಾದ ಸಾಲಮನ್ನಾ ಭರವಸೆ. ಕೃಷಿ ಪ್ರಧಾನ ದೇಶದಲ್ಲಿ ಶೇಕಡಾ ಎಪ್ಪತ್ತರಷ್ಟು ಜನರನ್ನು ನಂಬಿರುವ ಕೃಷಿ ಕ್ಷೇತ್ರಕ್ಕೆ ಈ ಬಜೆಟ್ನಲ್ಲಿ ಸಿಕ್ಕಿದ್ದೇನು? APMC ಕಾಯ್ದೆ ಮತ್ತು ವಿದ್ಯುತ್ ಖಾಸಗೀಕರಣದ ಹೆಸರಿನಲ್ಲಿ ಸರ್ಕಾರ ರೈತರನ್ನು ಸತಾಯಿಸುತ್ತಲೇ ಇದೆ ಎಂದು ರೈತ ಸಂಘ ಕಿಡಿಕಾರಿದೆ. ಸ್ಥಳೀಯ ಸಮಸ್ಯೆ ಶಿಡ್ಲಘಟ್ಟಕ್ಕೆ ಆದ್ಯತೆ. ಇನ್ನು ಶಿಡ್ಲಘಟ್ಟದ ರೈತರ ದಶಕಗಳ ಬೇಡಿಕೆಯಾದ APMC ಮಾರುಕಟ್ಟೆ ಕಥೆ ಏನಾಯಿತು? ಈ ಬಗ್ಗೆ ಜನಪ್ರತಿನಿಧಿಗಳು ಮೌನಕ್ಕೆ ಶರಣಾಗಿದ್ದಾರೆ. ಬೆಳೆದ ಬೆಳೆ ಮಾರಲು ಚಿಂತಾಮಣಿ ಅಥವಾ ಕೋಲಾರಕ್ಕೆ ಅಲೆಯಬೇಕಾದ ಅನಿವಾರ್ಯತೆ ರೈತರಿಗಿದೆ. ಸಾರಿಗೆ ವೆಚ್ಚವೇ ರೈತರ ಸೊಂಟ ಮುರಿಯುತ್ತಿದೆ. ಅಂತಿಮ ಎಚ್ಚರಿಕೆ: ರೇಷ್ಮೆಯಿಂದ ಹೂವು ತರಕಾರಿ ಬೆಳೆಯತ್ತ ವಾಲುತ್ತಿರುವ ಶಿಡ್ಲಘಟ್ಟದ ರೈತರಿಗೆ ಸ್ಥಳೀಯ APMC ಮಾರುಕಟ್ಟೆ ಜೀವನಾಡಿ. ಈಗಲಾದರೂ ಸರ್ಕಾರ ಎಚ್ಚೆತ್ತು ಹಳೆಗೂಡು ಮಾರುಕಟ್ಟೆಯ ಜಾಗವನ್ನು ಎಪಿಎಂಸಿಗೆ ಬಳಸಿಕೊಳ್ಳಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ರೈತರ ಆಕ್ರೋಶಕ್ಕೆ ಸರ್ಕಾರ ತಕ್ಕ ಪಾಠ ಅನುಭವಿಸಬೇಕಾಗುತ್ತದೆ ಎಂಬ ಖಡಕ್ ಎಚ್ಚರಿಕೆಯನ್ನು ರವಿಪ್ರಕಾಶ್ ನೀಡಿದ್ದಾರೆ. ಸಹಿ ಕ್ಯಾಮೆರಾಮನ್ ಜೊತೆ ಶಿಡ್ಲಘಟ್ಟದಿಂದ Manas, Ambani news TV.
S M Raviprakash ಅಂತ, ಕರ್ನಾಟಕ ರಾಜ್ಯ ರೈತ ಸಂಘ ಕೆ ಎಸ್ ಪುಟ್ಟಣ್ಣಯ್ಯ ಬಣ ಸಿಡ್ಲಘಟ್ಟ ತಾಲೂಕು ಕ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಬಂಧುಗಳೇ, ಏನು ಈ ದಿನ ಕೇಂದ್ರ ಸರ್ಕಾರ ಬಜೆಟನ್ನು ಮಂಡಿಸಿದೆ ಅಂದರೆ ಇದು ರೈತರಿಗೆ ಭಾಳ ಮೋಸ ಆಗಿದೆ. ರೈತರಿಗೆ ಬೆಣ್ಣೆ ಸವರುವಂಥ ಕೆಲಸ ಆಗಿದೆ. ಏನು ಈ ಹಿಂದೆ ರೈತರ ಮಾರಕವಾಗಿರುವಂಥ ಕಾಯ್ದೆಗಳನ್ನು ವಾಪಸ್ ತೆಗಿಬೇಕಂತ ಹದಿಮೂರು ತಿಂಗಳು ರೈತರು ಹೋರಾಟ ಮಾಡಿದರು. ಕೊನೆಗೆ ನಿಮ್ಮನ್ನು ಇಷ್ಟು ದಿವಸ ಸತಾಯಿಸಿದ್ದೀನಿ, ನಾನು ಈ ಮೂರು ಕಾಯ್ದೆಗಳನ್ನು ಜಾರಿಗೆ ತರೋದಿಲ್ಲ. ಒಂದು ಭೂ ಸ್ವಾಧೀನ, ಎರಡನೇದು ಕ ವಿದ್ಯುತ್ ಖಾಸಗೀಕರಣ, ಮೂರನೇದು ಎ ಪಿ ಎಮ್ ಸಿ ಕಾಯ್ದೆ. ಈ ಮೂರು ಕಾಯ್ದೆಗಳನ್ನು ರೈತರ ಮಾರಕವಾಗುವಂಥ ಕಾಯ್ದೆಗಳಾಗಿದ್ದರಿಂದ ಹದಿಮೂರು ತಿಂಗಳು ಏಳ್ನೂರ ಎಂಬತ್ತೆರಡು ಜನ ರೈತರು ಆ ಹೋರಾಟದಲ್ಲಿ ಬಲಿದಾನ ಆಯಿತು. ಆದರೆ ಆಮೇಲೆ ಎಚ್ಚೆತ್ಕೊಂಡು ಪ್ರಧಾನಮಂತ್ರಿಗಳು ನಾನು ಈ ಕಾಯ್ದೆಗಳನ್ನು ವಾ ವಾಪಸ್ಸು ಬಿಡ್ತೀನಿ ಅಂತ ಹೇಳಿದರು. ಇದುವರೆಗೂ ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಲಿಲ್ಲ. ಆಮೇಲೆ ನಿನ್ನೆ ಏನು ಕ ಬಜೆಟ್ ಮಾಡಿದೆ ಅದು ಬಹಳ ಮೋಸ ಆಗಿದೆ. ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಬಂದಾಗ ಕೂಡ ಅವರು ಪ್ರ ಚುನಾವಣೆ ಪ್ರಚಾರದಲ್ಲಿ ನದಿ ಜೋಡಣೆ ಮಾಡ್ತೀನಿ, ಚಿಕ್ಕಬಳ್ಳಾಪುರ ಬಯಲು ಸೀಮೆಗೆ ನೀರು ತರ್ತೀನಿ ಅಂತ ಹೇಳಿದ್ರು. ಇದಕ್ಕೆ ಯಾವುದೇ ದುಡ್ಡು ಹಣ ಕೊಟ್ಟಿಲ್ಲ. ಮೊದಲನೇದಾಗಿ ರೈತರ ಸಾಲಕ್ಕೆ ಬಡ್ಡಿ ಮನ್ನಾ ಮಾಡಬೇಕಾಯ್ತು, ಅದನ್ನು ಕೂಡ ಅವರು ಕೈಗೆತ್ಕೊಂಡಿಲ್ಲ. ಅಂದರೆ ಭಾರತ ದೇಶ ಕೃಷಿ ಪ್ರಧಾನವಾದ ದೇಶ, ಶೇಕಡ ಎಪ್ಪತ್ತು ಪರ್ಸೆಂಟ್ ರೈತರು ಜ ಕೃಷಿಯಿಂದ ಬದುಕುವಂಥ ಭಾರತ ದೇಶದಲ್ಲಿ ಇವತ್ತು ಕೃಷಿಗೆ ಏನು ಸವಲತ್ತು ಕೊಡದೆ ಬಜೆಟನ್ನು ಮಂಡಿಸಿದ್ದಾರೆ. ಇದು ರೈತರಿಗೆ ಮೋಸವಾದ ಕೆಲಸ. ರೈತರಿಗೆ ಮುಂದಿನ ದಿನಗಳಲ್ಲಿ ನಾವು ರೈತರು ಕೇಂದ್ರ ಸರ್ಕಾರಕ್ಕೆ ಬುದ್ಧಿ ಹೇಳುವಂಥ ಕೆಲಸ ಆಗಬೇಕಾಗುತ್ತೆ. ಯಾಕೆಂದರೆ ಇವತ್ತು ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ. ಬೆಳೆದಂಥ ಬೆಳೆಗೆ ಯಾವುದೇ ಬೆಲೆ ಇಲ್ಲ. ರೋಡ್ಗೆ ಹಾಕುವಂಥ ಪರಿಸ್ಥಿತಿ ಬಂದಾಗ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಇವತ್ತು ರಾಗಿಗೆ ಏನು ವೈಜ್ಞಾನಿಕ ಬೆಲೆ ಕೊಡ್ತಾರೆ, ಆ ಥರ ರೈತರು ಎಲ್ಲ ಬೆಳೆದಂಥ ಬೆಳೆಗೆ ವೈಜ್ಞಾನಿಕ ಬೆಲೆ ಕೊಡಬೇಕಂತೇಳಿ ಈಗಾಗಲೇ ನಾವು ಒತ್ತಾಯ ಮಾಡಿದ್ರು ಕೂಡ ಇದುವರೆಗೂ ಯಾ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಯಾವುದು ಕೈಗೆತ್ಕೊಂಡಿಲ್ಲ. ಅದರಲ್ಲೂ ಕೇಂದ್ರ ಸರ್ಕಾರ ಮಾತು ಕೊಟ್ಟು ತಪ್ಪಿದೆ ಅಂತೇಳಿ ನಾವು ಇವತ್ತು ಅವ್ರನ್ನ ಮುಂದಿನ ದಿನಗಳಲ್ಲಿ ನಾವು ಬುದ್ಧಿ ಕಲಿಸ್ತೀವಿ ಅಂತೇಳಿ ಆಗ್ರಹ ಪಡಿಸ್ತಾ ಇದ್ದೀವಿ.
ಒಟ್ಟಿನಲ್ಲಿ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ ರೈತರಿಗೆ ಮೋಸ ಮಾಡಿದೆ.
ಮೋಸ. ಆಮೇಲೆ ನಮ್ಮ ಕರ್ನಾಟಕದಲ್ಲಿ ಕೊಡುವಂಥ ತೆರಿಗೆ ಹಣದಲ್ಲಿ ಕನಿಷ್ಠ ಹತ್ತು ಹದಿನೈದು ಪರ್ಸೆಂಟ್ ನಮಗೆ ಕರ್ನಾಟಕ ಕೊಡ್ತಾ ಇದ್ದಾರೆ ಅಂದರೆ ಇದು ಬಹಳಷ್ಟು ಮೋಸದವಾದ ಕೆಲಸ. ನಮ್ಮ ರೈತರಿಗೆ ಏನು ಕೊಡಬೇಕೋ ಅದನ್ನು ಈಗೇನು ನಾವೇನು ಹೇಳಿದ್ದೀವಿ, ವೈಜ್ಞಾನಿಕ ಬೆಲೆ ಇರ್ಬೋದು, ರೈತರ ಸಹ ಬೆಳೆದಂಥ ಬೆಳೆಗೆ ವೈಜ್ಞಾನಿಕ ಬೆಲೆ ಇರ್ಬೋದು, ಎರಡನೇದಾಗಿ ಸಾಲ ತೆಗೆದುಕೊಂಡಿರುವಂಥ ಬಡ್ಡಿ ಮನ್ನಾ ಆಗಿರ್ಬೋದು, ಇವೆಲ್ಲ ವಿಚಾರಗಳನ್ನು ಅವರು ಸರಿಯಾದ ಕೃಷಿ ಉಪಕರಣಗಳಾಗಿರ್ಬೋದು ಇಂಥವೆಲ್ಲ ಕೊಡಲಿಲ್ಲ ಅಂದರೆ ಕೃಷಿ ಇನ್ನೂ ಸಂಕಷ್ಟಕ್ಕೆ ಸಿಕ್ಕಾಕೊಂತದೆ ಅಂತೇಳಿ ನಮ್ಮ ಅನಿಸಿಕೆ.
ಈ ಹಿಂದೆ ಶಾಸಕರಾದಾಗ ರಾಜಣ್ಣವರು ಶಾಸಕರಾಗಿದ್ದರು. ಆ ಟೈಮಲ್ಲಿ ಎ ಪಿ ಎಮ್ ಸಿ ಮಾರ್ಕೆಟ್ಗೆ ಜಾಗ ನಿಗದಿಪಡಿಸಿದ್ರು. ಆ A P M C market ಯಾರೂ ಎಚ್ಚೆತ್ಕೊಂಡಿಲ್ಲ. ಇದ್ರ ಬಗ್ಗೆ ನಿಮ್ಮ.
ಸರ್, ಇವತ್ತು ಶಿಡ್ಲಘಟ್ಟ ತಾಲೂಕಲ್ಲಿ ಎ ಪಿ ಎಮ್ ಸಿ ಮಾರುಕಟ್ಟೆ ಆಗಬೇಕಂತ ಹತ್ತಾರು ವರ್ಷಗಳಿಂದ ಬೇಡಿಕೆ ಇದೆ. ಈ ಹಿಂದೆ ಹಿಂದಿನ ಸರ್ಕಾರ ಇದ್ದಾಗ ನಮ್ಮ ಶಿಡ್ಲಘಟ್ಟದಲ್ಲಿ ಚೌಟಸಂದ್ರ ಗೇಟಲ್ಲಿ ಮಾಡಬೇಕು ಅಂತೇಳಿ ಒಂದು ತೀರ್ಮಾನ ಆಗಿತ್ತು, ಜಾಗನೂ ಗುರುತು ಮಾಡಿದರು. ಆದರೆ ಈಗ ಅದರ ಬಗ್ಗೆ ಯಾರೂ ಎಚ್ಚೆತ್ಕೊಳ್ತಾ ಇಲ್ಲ. ಇನ್ನೂ ಒಂದು ನಮ್ಮ ಉದ್ದೇಶ ಏನಂದರೆ, ಈಗ ಈಗಾಗಲೇ ಏನು ಗೂಡ್ ಮಾರ್ಕೆಟು ವರ್ಧನಾಯಕನಹಳ್ಳಿ ಹನುಮಂತಪುರ ಗೇಟ್ಗೆ ಹೋಗ್ತಾ ಇರೋದ್ರಿಂದ ಇವತ್ತು ಆ ಹಳೆ ಗೂಡ್ ಮಾರ್ಕೆಟು ಜಾಗ ಅದೇ ಬಿಲ್ಡಿಂಗ್ಸು ಎಲ್ಲ ಹಾಗೆ ಉಳ್ಕೊಳ್ತವೆ. ಅದನ್ನೇ ಏನಾದರೂ ಆಲ್ಟ್ರೇಷನ್ ಮಾಡಿ ಎ ಪಿ ಎಮ್ ಸಿ ದಾರಿ ಬೇರೆ ವ್ಯವಸ್ಥೆ ಮಾಡಬೇಕು. ಬೇರೆ ಬ ದಾರಿ ಪಕ್ಕದ ನಮ್ಮ ಕಂದಾಯ ಭವನದ ಪಕ್ಕದಲ್ಲಿ ರಸ್ತೆ ಮಾಡಿ ಅಲ್ಲಿ ಲಾರಿಗಳು ಹೋಗೋದಕ್ಕೆ ಒಂದು ವ್ಯವಸ್ಥೆ ಮಾಡಿ ಬಾಗಿಲು ಎಂಟ್ರೆನ್ಸ್ ಚೇಂಜ್ ಮಾಡಿ ಮಾಡಿದರೆ ಎ ಪಿ ಎಮ್ ಸಿಗೆ ಅನುಕೂಲವಾಗಿರ್ತದಂತ ನಾನು ಈಗಾಗಲೇ ಶಾಸಕರ ಗಮನಕ್ಕೆ ತಂದಿದ್ದೀನಿ.
ಇವತ್ತು ಶಿಡ್ಲಘಟ್ಟದಲ್ಲಿ ಶೇಕಡ ತೊಂಬತ್ತು ಪರ್ಸೆಂಟು ರೇಷ್ಮೆ ಬೆಳೆಯೋದನ್ನು ಕಡಿಮೆ ಮಾಡ್ತಾಯಿದ್ದಾರೆ. ಎಲ್ಲ ಹೂವು, ಹಣ್ಣು, ತರಕಾರಿ ಇದ್ರ ಬಗ್ಗೆ ಜಾಸ್ತಿ ಒತ್ತು ಕೊಡ್ತಾ ಇರೋದ್ರಿಂದ ರೈತರು ರೇಷ್ಮೆ ಗೂಡು ಬರ್ತಾ ಇರೋದು ಬೇರೆ ಜಿಲ್ಲೆ, ಬೇರೆ ರಾಜ್ಯಗಳಿಂದ ಬರ್ತಾ ಇದೆ ವಿನಃ ನಮ್ಮ ತಾಲೂಕಿದು ಕಡಿಮೆ ಆಗಿದೆ. ಹಾಗಾಗಿ ಇವತ್ತು ಎ ಪಿ ಎಮ್ ಸಿ ನಮ್ಮ ತಾಲೂಕಲ್ಲಿ ಬೆಳೆದಂಥ ಹಣ್ಣು ತರಕಾರಿ ಇವತ್ತು ಚಿಂತಾಮಣಿ ಹೋಗಬೇಕು, ಕೋಲಾರ ಹೋಗಬೇಕು, ಇಲ್ಲಾಂದರೆ ಚಿಕ್ಕಬಳ್ಳಾಪುರ ಹೋಗಬೇಕು. ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಯಾವುದೇ ಎ ಪಿ ಎಮ್ ಸಿ ಇಲ್ಲ. ಸಂತೆ ಅದು ಏನಕ್ಕೂ ಆಗೋದಿಲ್ಲ. ರೈತರು ಬೆಳೆದಿದ್ದಂಥ ತರಕಾರಿ ಬೇರೆ ಬೇರೆ ತಾಲೂಕುಗಳ ಸಾಗಾಣಿಕೆ ಖರ್ಚು ರೈತರಿಗೆ ಹೊರೆ ಆಗಿರೋದ್ರಿಂದ ಇವತ್ತು ನಮ್ಮ ಸರ್ಕಾರಗಳಾಗಿರ್ಬೋದು ಅಥವಾ ರಾಜಕಾರಣಿಗಳಾಗಿರ್ಬೋದು ಇಲ್ಲೇ ಎ ಪಿ ಎಮ್ ಸಿ ಮಾಡಿಸಿ ಏನಿವತ್ತು ನಮ್ಮ ಗೂಡು ಮಾರ್ಕೆಟ್, ಹಳೆ ಗೂಡು ಮಾರ್ಕೆಟ್ ಖಾಲಿ ಆಗ್ತದಲ್ಲ, ಅದೇ ಜಾಗದಲ್ಲಿ ಎ ಪಿ ಎಮ್ ಸಿ ಮಾಡಬೇಕು ಅಂತ ಇವತ್ತು ನಮ್ಮ ರೈತ ಸಂಘದ ಒಕ್ಕೊರಲಿನ ಒತ್ತಾಯ ಇದೆ.